ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಭಾನುವಾರ, ಭಾನುವಾರ ಸ್ವಲ್ಪ ವೀಡಿಯೋ ಮಾಡುವಂತ ಮಾಡ್ತಾ ಇದ್ದೇವೆ. ಹಾಗೆ ಇವರು ಬರ್ತಾ ಇದ್ದಾರೆ. ಮಗು ಅಲ್ಲಿ ಹತ್ತಿರ, ನಮ್ಮ ಹತ್ತಿರ ಮನೆಯ ಮಗು ಡೈಲಿ ಬರ್ತಾನೆ ಅವನು. ಖುಷಿ ಆಗ್ತದೆ ತುಂಬ ಮಾತಾಡಲಿಕ್ಕೆ. ಹಾಗೆ ಅವನು ಮಾತಾಡೋದು ನಿಮಗೂ ಕೂಡ ತೋರಿಸ್ತೇನೆ. ಫ್ರೆಂಡು, ನಿಂಗಳ ಫ್ರೆಂಡ್ ಯಾರಿ? ಆರಿ ನಿಂಗಳ ಫ್ರೆಂಡ್?
ಬೇಡ ಬೇಡ, ಅಡಿ ಇಕ್ಕಟ್ಟದು അവിടെ ಉಂಟು.
ಹಾಂ, ಅವಲ ತುಲೆಗೆ ಆಯ್ನ ಕೈತಡೆ ಪೋಪುನೆ. ಚಾ ಕುಡ್ಚಾ? ಎಂದ ಚಾಕ್?
ಬಿಳೆ ಬರ್ನಿ ಇಪ್ಪ ಜ್ಯೂಸಿ ಬಿಡಿ ಇರ್ದಿಟ್ಟು ನೋಕ ಬರಿ ಇದು ಬರ್ನಿ ಅಕ್ಕಂಡದು ಎಂಡದು ಆಂಟಿನದು.
ಹ್ಞೂ. ನಿಂಗಳ ಜೆ ಸಿ ಬಿ ಉಂಡು ಒಕ್ಕ ಒಕ್ಕ.
ಸರಿ ಬಾ, ಸರಿ ಬರೇ ಎತ್ತು ಬರಕ್ಕೆ ಎತ್ತಿ ಬರೆ ಫೋನ್ ಹಾಕಿ.
ಆವು. ಹ್ಞೂ, ಫೋನ್ ಕಟ್ಟಾಕಿಟ್ಲಾ ನಿಂಗ? ಆ ಅಪ್ಪಕ್ಕೆ ಕಾಲ್ ಹಾಕಿಟ್ಟು ಕಟ್ಟಾಕಿಟ್ಲಾ? ಕಟ್ಟಾಕಿನ ಫೋನ್? ಹಾಂ ಹ್ಞೂ ಹಾಂ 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 ಹ್ಞೂ. ಅಯ್ಯೋ ಪಾಪ, ಈಗ ಪೋಡಿಗೆಲ್ಲ.
ಹ್ಮ್ ಹ್ಮ್ ನಂದು ಬನ್ನು J C B J C B ಡ್ರೈವರ್ಗೆ ಟಾಟಾ ಹಾಕಿ ನೀಂಗ. ಏ ಆಯ್ತು ಪುನೈತಿ ಬಾಲೆ ಟಾಟಾ ಅನ್ಪುಣ ಒಂಜಿ ಟಾಟಾ ಅನ್ಪೇರ ಅಪ್ಪಜ. ಅವಕ್ಕೆ ಟಾಟಾ ಕನಿ ಆನಿಲ್ಲ ಕೈ ಬಿಟ್ಟಂಗೆ ಜೆ ಸಿ ಬಿ ಅವಡೆ ನಿಂಗಲಾಗರ್ನೆ ಉಲ್ಲಿಲಿ ಪೋವು.
ಬಂದಿತ್ತು ಅದು ಪೋಯರೆ.
ಕಟ್ಟಂತಲ್ಲ. ಆ ಮುಂಡೋನಿ ಪೋಯಿಂದು. ಅವർക്ക് ಜೆ ಸಿ ಬಿ ನೋಕ್ ನೋಕನಿ ಪೇಡಿಯಾನಲ್ಲ ಆರಿಕ್ ಅವ್ರ ಮಾಮಕ್ ಜೆ ಸಿ ಬಿ ನೋಕನಿ ಪೇಡಿಯಾನಲ್ಲ. ಅವಡು ನಿಪ್ಪಿಕಿನ ಮಾಮಕ್ ಪೋಡಿಯಾನಲ್ಲ ಐನಿ ನೋಕನಿ. ಹಾಂ ಅವು ಸೀತು ಅದು ಸೀತು ಏಪೋ ಅದು ಸೀತುವಾ ಅಕ್ಕ. ಹಾಂ
ಬೇಜಾನು ಬೇಜಾನು ನನಗೆ.
ಅಪ್ಪಕ್ಕೆ ಅಪ್ಪಕ್ಕೆ ಕಾಲ್ ಹಾಕಿ, ಅಪ್ಪಕ್ಕೆ ಕಾಲ್ ಹಾಕಿ ರಿಕ್ಕ ಒರಿಕ ಕಾಲ್ ಹಾಕಿ.
ಹಲೋ ಆ ಮಹೇಶ ಅಂಕ ಜೆ ಸಿ ಬಿ ಫೋಜಿ ಹಾಕೊಂಡು ಮಾರೆ ಒಂದಿನ ಬಾಲೆ ಫೋಟಿಗೆ ಕಾಂಡವಟ್ಟಿ ಫೋಟಿಗೆ ಹಾಕೊಂಡು ಆಯ್ ಪೋಯಿ ಪೋಯಿ ಅನ್ಕೊಂಡೆ ದಿನ ಮಗಿ. ಹಾಂ ಅಂದ ಹೋಡ ಬೊಡ್ಚೆ ಬೊಡ್ಚಾತ. ಹಾಂ ಓ ಓ
ಹಾಂ ಕಟ್ಟಂದು.
ಉಂಡು.
ಅಪ್ಪರ್ತ್ ಪೋಂಡ.
ಇದೆ ಇದೆ ಅದ.
ಹೋದ ಯಾಕಿಲ್ಲ ಸರಿ. ಹ್ಮ್. ಅಕ್ಕಕ್ಕ ಪೊಲಿ. ಹ್ಮ್.
<laughs>
ಎಷ್ಟು ಅನ್ಕೊಳದಿ ಪೊಲಿ ಆಸೆಲ್ಲ.
ಹ್ಮ್ ಮ ఆయన ಬಾಯ್ತಲ್ಲಗೆ.
ಕೋಡೆ ಕಾಂಡೆ ಪೋನಾಗ ಒಂದು ಹತ್ತು ಎಂಚಿನ ಸ್ಕೂಟಿ ಬತ್ತೆ ಇಂಚಿನ ಸ್ಕೂಟಿ ಜಪ್ಪು ಜನ ನಾನು ಸೀದಾ ಪೋಯಿನೆ ಆಯ್ ಅಲ್ಪ ಬೂರ್ದು ಬುಲ್ತದಕ್ಕೆ ಕೊಂಚತ್ತೆ ಕೊಂಚ ಬಂದೆ.
ಹ್ಮ್.
ಬುಡ್ದು ಪೋಯರು ಮಂಕಿ.
ಒಕ್ಕ?
ತಾಗದಾಯ್ತದಲ್ಲ ಕೆಂದಿ ಪಾತಿರ್ದಿಜ್ಜಿ.
ಒಕ್ಕ ಬಿಲಿ ಕೊಡ್ತೀನ ನಿಂಗ ಇನ್ನಲೆ ಇನ್ನಲೆ ಬಿಲಿ ಕೊಡ್ತೀನ ಮಾಮ ಕೊಂಡು ಪೋಯಿಡ್ಲ ಅಂದು ಮಾಮ ಸ್ಕೂಟಿಲಿ ಕೊಂಡು ಪೋಯಿಲ್ಲ ಅಂದು ಬಿಲಿ ಕೊಡ್ತೀನ ಎಂಚಿನಕ್ಕೆ.
ಹಾಗೆ ನಾಚಿಕೆ ಅಲ್ಲ.
ಬುಲಿತಾರ ಕೋಡೆ ಬುಲಿತಾರ ಇರು ಅಂದ ಮಾಮ ಮಾಮ ಕೊಂಡತ್ತು ಮಾಮ ಕೊಂಡತ್ತು ಜರ್ಂದು ಬುಲ್ತಾರ ಜೆ ಸಿ ಬಿಗೆ ಬಾಯಾಡೋಡು ಅಕ್ಲು ಅಕ್ಲು ಪಾ ಬಾಯಿ ಮನ್ಪುಜೇರು.
ಉಲ್ಟಾ ಚಪ್ಪಲ್.
ಅಯ್ಯೋ ಚಪ್ಪಲ್ ಸರಿಯಾ?
ಅಂಚನೆ.
ಇಜ್ಜಿ ಉಲ್ಟಾ ಸರಿ.
ಅಪರ್ತ್ ಪೋಂಡ ಇಂಚಿ ಬಲೆ ಇಂಚಿ ಇಂಚಿ ಬಲೆ ತುಳುದೆ ಇಪ್ಪುಂಡು.
ಉಂಡು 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 ಅವಲೇ ಉಂಡು.
ಆಯ್ನ ಎತ್ತರಗೆ ತೋಜು ಓದಿ ಬಗ್ಗುನೆ.
ಹಾಗಾದ್ರೆ ತಿಂದಿಲ್ಲ.
ನಿಲ್ಕೊಡೆ ಬಗ್ಗುನೆ ಆರ್ ಬತ್ತೀರ್ ಪುಷ್ಪಕ.
ಅವಡೆಲ್ಲ ನನ್ನ.
ನಾನು ಹ್ಮ್ ಉಂಡು. ಉಂಡು.
ಏ ಅಪ್ಪ ಟೀ ಶರ್ಟ್ ಇಂಚಿನ.
ಸೆಕೆ ಸೆಕೆ ನಕ್ಕ ಹೆಂಗನೆ.
ಈ ಪಂಡದ ಬಾಯಿ ಚಡನ ಆ.
ಅದು.
ಆ. ಪಾಯಂಡ ಪಾಯಂಡ ಪಾಯನಾಬ.
ಆವು ಆವು. ಆಟಾಡ ಓಡಿಗೆ.
ತುಲೆ ತುಲೆ ತುಲೆ, ಈತ ಕೈತಲು ಐನ ಪಾಲೆ ನಿತ್ಯ ಯಾನು ದೆತ್ತನೆ ಪಾಲ ಇತ್ತನೆ ಐಟ್ ಐನ್ ದೆತ್ತನೆ ಮೆಲ್ಲ. ಆ ಮೂಲೊಂಜಿ ನಮ್ಮ ರಾಣಿ ಆತನು ನಮ್ಮ ಒರಿಪುಜ ಒಂದು ಒರಿಪುನು ತೋಜೋಡು ಗಟ್ಟಿ ಗಟ್ಟಿ ಅದನ್ನು. ಗೆಲ್ಲಲೇಬೇಕು ಒಂದು ದಿನ. ಒಂದು ಬಗ್ಗತನು ಅತ್ತು ಇಂದು ಇಂದು ಹಾಲು ಅವು ಪೂರ ಹಾಲಾತ. ಇಂದು ಇಂದು ತುಲೆ, ಇಂದು ಮಲ್ಲ ಉಂಟು, ದೊಡ್ಡದುಂಟು ಇದು ನೋಡಿ. ನನ ಹೋಯ್ತುಂಡು. ಓ ಮುಲ್ಪೊಂಜಿಂಡು ಅವು ಉಂದು ಆತನು ಎಂಚಿನ. ಹ್ಮ್ ಅಯ್ಯ. ಹ್ಮ್ ಇಂಚ ಉಂಡು ಹಾಲಾತುಂಡು. ಅಂಚ ಎಂಕ್ಲೆನ ಇಲ್ಲದ ಹ್ಮ್ ಸುತ್ತಮುತ್ತ ಕಂಗದೈ ಅಡಿಕೆ ಮರ ನಮ್ಮ ಮನೆಯ ಸುತ್ತಮುತ್ತ. ಚಂದ ಅಲ್ವಾ ನೋಡಲಿಕ್ಕೆ? ನಾನೆಂತ ಗೊತ್ತುಂಟಾ, ಬೇಗ ಆಗ್ತದಲ್ಲ ಅಡಿಕೆ, ಒಂದು ಎರಡು ವರ್ಷ ಮೂರು ವರ್ಷದಲ್ಲಿ ಆಗುವಂಥದ್ದನ್ನು ಇಲ್ಲಿ ನೆಡುವ ಅಂತ ನಾನು ಹೇಳಿದ್ದು. ಆದರೆ ಇದು ಎರಡು ಮೂರು ವರ್ಷ ಅಲ್ಲ, ಜಾಸ್ತಿ ಆಯ್ತು ಇದಕ್ಕೆ. ಇವಾಗ ಹಿಂಗಾರ ಆಗ್ತಾ ಉಂಟು. ಇದನ್ನೊಂದು ನೋಡುವ ಎಂತುಂಟು ಇದರೊಳಗೆ ಅಂತ. ನಮ್ಮ ಹಸುಗೆ ಇಂಜೆಕ್ಷನ್ ಕೊಡಲಿಕ್ಕುಂಟು, ಹಾಗಾಗಿ ಎಷ್ಟನೇ ಸಲ ಅದು ನಿಲ್ಲುವುದಿಲ್ಲ, ಹಾಗೆ ಇವತ್ತು ಮತ್ತೆ ಬರ್ತಾರೆ.
ಓ, ಹಿಂಗರುಂಟು, ಹಿಂಗರುಂಟು ಇದರಲ್ಲಿ ನೋಡಿ. ದೇ ದೇವೇರಗಿಡ್ಲಿ. ಇವತ್ತು ನಮ್ಮ ಚಿನ್ನಿಗೆ ಇಂಜೆಕ್ಷನ್ ಕೊಡೋದು. ತುಂಬ ಸಲ ಆಯಿತು, ಒಂದು ಇದಕ್ಕಿಂತ ಮುಂಚೆ ಎರಡು ಸಲ ಆಯಿತು ಇಂಜೆಕ್ಷನ್ ಕೊಟ್ಟು, ಅದು ನಿಲ್ಲುವುದಿಲ್ಲ. ಹಾಗೆ ಇನ್ ಇವಾಗ ನಿನ್ನೆಯಿಂದ ಕರಿತಾ ಉಂಟು. ಹಾಗೆ ಇವಾಗ ಬಂದಿದ್ದಾರೆ ಇಂಜೆಕ್ಷನ್ ಕೊಡಲಿಕ್ಕೆ. ಹಾಗೆ ಅದು ಮರದ ಅಡಿಯಲ್ಲಿ ಕಟ್ಟುದು ಅಂತ ಇಲ್ಲಿ ಹಾಕಿದ್ದು ಹುಲ್ಲು, ಇನ್ನು ಬೇಡ, ಹಟ್ಟಿಯಲ್ಲೇ ಇರಲಿ ಅಂತ. ಹಾಗೆ ಡಾಕ್ಟ್ರು ಬಂದಿದ್ದಾರೆ ಇಂಜೆಕ್ಷನ್ ಕೊಡಲಿಕ್ಕೆ.
ಖುಷಿ.
ಹ್ಞೂ ಏ ಟಾಟಾ. ಉಂಟು. ಹೇಳಿಕ್ಕೆ ಭಾರಿ ಖುಷಿ. ನಿಗಲ ಬರ ತೀರ್ಥಂತ ಸರಿ ಅನ್ವಿತ್ತಂತ ಬಂದೆ. ಹೆಲ್ಮೆಟ್ ನೋಡ, ಹೆಲ್ಮೆಟ್ ಎಂಕ್ ದೊಂಬಗು. ಉಂಟು. ನಾವಿವಾಗ ಪೇಟೆಗೆ ಹೊರಟಿದ್ದೇವೆ, ಸ್ವಲ್ಪ ದುಡ್ಡು ಖರ್ಚು ಮಾಡಲಿಕ್ಕೆ. ವಿಟ್ಲಕ್ಕೆ ಹೋದರೆ ಇದು ಎಂತ ಗೊತ್ತುಂಟಾ, ನೂಲು ಅದೆಲ್ಲ ತೆಕ್ಕೊಳ್ಳಿಕ್ಕುಂಟು, ಮೆಟೀರಿಯಲ್. ಹಾಗಾಗಿ ಈಗ ಹೊರಟದ್ದು, ನೋಡುವ ಎಲ್ಲಿಗೆ ಹೋಗುದಂತ. ಹೋಲ್ಸೇಲ್.
ನನ್ನ ದಿಲ್ ಖುಷ್, ದಿಲ್ ಖುಷ್ ನೋಡಿ.
ಓ ದಿಲ್ಖುಷ್
ನೋಡು.
ಅವು ಅತ ಫೋಟೋ ಇಚ್ಚ.
ಹಾಂ.
ಫೋಟೋ ಇಚ್ಚತಾಯ್ತಾ?
ಹಾಂ.
ತಿರಮಿಸು ಸೋಕ.
ನಿಶಾ ನಿಶಾಗೆ ಇದು ಒನ್ ಸಿಕ್ಸ್ಟಿ.
ಫ್ರೆಂಚ್ ಫ್ರೈಸ್ ಐತ ನೋಡ ಖಾಲಿ.
ಹ್ಞೂ.
ಯಾನ್ ಬೋರ್ಡ್ ಮೂಲೆ ಮಂತೊಂದುಲ್ಲೆ ಸ್ವೀಟ್ ಗಾಡಿ.
ಈಗ ನಾವು ಐಸ್ ಕ್ರೀಮ್ ಪಾರ್ಲರ್ಗೆ ಬಂದಿದ್ದೇವೆ. ತುಂಬಾ ವರ್ಷ ಆಯಿತು ತಿನ್ನದೆ. ಇದು ನಮ್ಮ ಹತ್ತಿರದ ಪೇಟೆಯಲ್ಲಿಲ್ಲ, ಹಾಗಾಗಿ ವಿಟ್ಲಕ್ಕೆ ಬರಬೇಕು ನಮಗೆ. ಮೊದಲಾದರೆ ಈಗ ಪುತ್ತೂರಲ್ಲಿರುವಾಗ ಡೈಲಿ ತಿಂದದ್ದು ಕೂಡ ಉಂಟು.
ತಿರಮಿಸು
ಹಾಗಾಗಿ ಇವಾಗ ಇವತ್ತು ನಾವು ಬಂದಿದ್ದೇವೆ.
ಅರ್ಧಂಬರ್ಧ ತಿನ್ನಿರಲ್ಲಿ ಫುಲ್ ತಿನ್ನೋದು.
ಯಾ ಹ್ಞೂ ಅಮ್ಮಗೆ ಹೆಂಗೆ ಗೊತ್ತಿತ್ತು.
ನೆ ನೆ ಸೋಪು.
ಇದೆಲ್ಲ ನಾವು ವಿಟ್ಲ ಹೋಲ್ಸೇಲಿಂದ ತಗೊಂಡು ಬಂದದ್ದು.
ಕುಂಟರ್ದನ ಎಂಕ್ಲೆಗೆ ಯಾತ್ ಬೋಡಾದ ಕಟ್ಟ ಅಂತ ನಾನು.
ಸ್ವಲ್ಪ ಕಡಿಮೆಗೆ ಸಿಕ್ಕಿದೆ, ಸಿಗ್ತದೆ.
ಹ್ಞೂ
ಒಂದು ಮೀಪುನ.
ಈ ಚೆರಿ ಉಂಟಲ್ಲ, ಅದಕ್ಕೆ
ಹ್ಞೂ
ಹೋಲ್ಸೇಲ್ ಇರ್ತದೆ ತೊನ್ನೆ ನಮ್ಮ.
ಎಷ್ಟು, ಆರಕ್ಕೆ ಐವತ್ತು ರೂಪಾಯಿ
ಹ್ಞೂ
ಯಾಣ್.
ಹಾಂ,
ಅಷ್ಟೇ.
ಹ್ಞೂ
ಸೋಪೆಲ್ಲ ಸ್ವಲ್ಪ ಕಡಿಮೆಗೆ ಸಿಕ್ಕಿತು, ಹಾಗಾಗಿ
ಪಪ್ಪಾಯ ತ ನಿಶಾವು ಫ್ಲೇವರ್
ಪಾತ್ರೆ ಅದ.
ಅಲ್ಲಿಂದ ತಂದದ್ದು.
ಪಾತ್ರೆ ಪುನಃ.
ಹ್ಞೂ
ಇದು ಅಲ್ಲೋ ಕಿಚನ್ ಕ್ಲೀನ್.
ಮಿತ್ತು.
ಹಾ, ನೀರು.
ಹ್ಞೂ ಹ್ಞೂ.
ಇದು ರೂಮ್ ಫ್ರೆಶ್ನರ್. ಜನ ಮಂತೆರಮ್ಮಯ್ಯ.
ಇಂಚಿಗೋರು ಏನನ್ಪೆ.
ಇದು ಅಜಕ್ಕೋಳು ಎಂಚ ಗೊತ್ತನ?
ಹಾಂ, ಬಟ್ಟೆ ಹಾಕೋದು ಇದು.
ಎಂಚ ಅಂತ ಈ
ಅವು ಹೆಂಗೆ ಕೊತ್ತುಂಡು ನಿಕ್ಕೊತ್ತು ಜಾ ಒಂದು ಕೊರು ನಿನ್ನ ಇಂಚ
ಅಪ್ಪೆ ನಡಿ ಪಾತ್ರೆ ರೂಮ್ ಫ್ರೆಶ್.
ಆಂಡ.
ಪೇಟೆಯಿಂದ ಬಂದ ಮೇಲೆ ನಾನು ಮತ್ತೆ ವೀಡಿಯೋ ಮಾಡಲಿಲ್ಲ. ಈಗ ಸಂಜೆ ಆಯಿತು. ನಾನು ಒಮ್ಮೆ ತೋಟಕ್ಕೆ ಹೋಗಿ ಬರ್ತೇನೆ ಅಂತ. ಒಂದು ತಿಂಗಳು ದಾಟಿತು ನಾನು ತೋಟಕ್ಕೆ ಹೋಗದೆ. ಹಾಗಾಗಿ ಒಮ್ಮೆ ತೋಟಕ್ಕೆ ಹೋಗಿ ಬರ್ತೇನೆ. ಎಂತ ಗೊತ್ತುಂಟಾ, ಇವತ್ತು ದನಕ್ಕೆ ಇಂಜೆಕ್ಷನ್ ಕೊಟ್ಟಿದ್ದಲ್ಲ, ಅದಕ್ಕೆ ಬೇವು ಬೇವು ಸೊಪ್ಪುಂಟಲ್ಲ, ಅದನ್ನು ತಿನ್ನಿಸಿದರೆ ತುಂಬ ಒಳ್ಳೆಯದು. ಹಾಗಾಗಿ ಬೇವು ಸೊಪ್ಪು ತರಲಿಕ್ಕೆ ಹೋಗ್ತೇನೆ.
ಬೇವು ಸೊಪ್ಪು ಮತ್ತು ಅಡಿಕೆ ಇದ್ದರೆ ಅಡಿಕೆ ಸಹ ಎಕ್ತೇನೆ ಅಂತ ಬಂದದ್ದು. ಇಲ್ಲೆಲ್ಲ ಮೊನ್ನೆ ಕ್ಲೀನ್ ಮಾಡಿಸಿದ್ದಾರೆ, ಅಲ್ಲಿ ತನಕ ಕ್ಲೀನ್ ಮಾಡಿಸಿದ್ದಾರೆ. ಸೀತಾಫಲ ನೋಡಿ, ಸೀತಾಫಲ ಇದರಲ್ಲಿ ಚಿಕ್ಕ ಚಿಕ್ಕದು ಉಂಟು ಮಾತ್ರ, ಅದು ತಿನ್ನಲಿಕ್ಕೆ ಸಿಗುವುದಿಲ್ಲ, ಅದನ್ನು ಬಾವಲಿ ತಿಂತದೆ ಹಣ್ಣಾಗುವಾಗ, ನಮಗೆ ಸಿಗುವುದಿಲ್ಲ. ಮತ್ತು ಬೇವಿ ಸೊಪ್ಪಿನ ಮರ ದೊಡ್ಡದುಂಟು, ಅದನ್ನು ಹೇಗೆ ತೆಗೆಯುವುದು ಅಂತ ಗೊತ್ತಿಲ್ಲ. ಅಂದರೆ ಕೆಳಗಡೆ ಇರ್ತಿತ್ತು, ಇವಾಗ ಕಾಣುವುದಿಲ್ಲ ಒಂದು ಸಹ. ಚಿಕ್ಕ ಚಿಕ್ಕ ಗಿಡ ಇತ್ತು, ಇಲ್ಲಿ ಚಿಕ್ಕ ಚಿಕ್ಕ ಗಿಡ ಉಂಟು, ಅದನ್ನೇ ಅದನ್ನೇ ನಾನು ತಕೊಂಡು ಹೋಗ್ತೇನೆ. ಮೇಲಿಂದ ಅದು ಕುಯ್ಲಿಕ್ಕೆ ಆಗುದಿಲ್ಲ, ಮೇಲೆ ಉಂಟಲ್ಲ ಹಾಗೆ.
ನೋಡುವ, ಮರದಿಂದ ಹೇಗಾದರೂ ತೆಗಿಲಿಕ್ಕೆ ಆಗ್ತದಾ ನೋಡುವ. ಹೀಗೆ ನಿಲ್ಲಿ, ಇಂಜೆಕ್ಷನ್ ಕೊಟ್ಟು ಮರದಿಂದ ತೆಗಿಲಿಕ್ಕೆ ಆಗ್ತದಾ ನೋಡುವ. ತುಂಬ ಆಯಿತು, ಸಾಕು. ಇನ್ನು ಎರಡು ಮೂರು ದಿವಸಕ್ಕೆ ಬಂದರೆ ಸಾಕು. ಇನ್ನು ತೋಟಕ್ಕೆ ಹೋಗಿ ಆಚೆಯಿಂದಲೇ ಹೋಗುವ. ತೋಟಕ್ಕೆ ಹೋಗಿ ಆ ಕಡೆಯಿಂದಲೇ ಹೋಗುವ. ಇಲ್ಲಿ ಎಂಥದ ಹಂದಿ ಉಂಟಲ್ಲ, ಹಂದಿ ಬಂದು ಇದು ಮಾಡಿದೆ ಕಾಣಬೇಕು. ಅಷ್ಟು ಮಣ್ಣೆಲ್ಲ ತೆಗೆದಾಗಿದೆ ಅಲ್ಲ, ಯಾರು ಅಂತ ಗೊತ್ತಿಲ್ಲ ನನಗೆ, ಅಂದಾಜಿಗೆ ಹೇಳ್ತಾ ಇದ್ದೇನೆ ಅಷ್ಟೇ. ಅಡಿಕೆ ಉಂಟ ನೋಡುವ, ಇರ್ಬೋದು. ಇವತ್ತು ಇವರು ಬರಲಿಲ್ಲ ಅಡಿಕೆ ಹಾಕ್ಲಿಕ್ಕೆ, ಹಾಗಾಗಿ ಒಂದೊಂದು ಇರ್ಬೋದು. ಸಿಕ್ಕಿತಲ್ವಾ, ಬಂದದಕ್ಕೆ ಒಂದೊಂದಾದರೂ ಸಿಗಬೇಕು.
ಇವಾಗ ನಾನು ಸೋಗೆ ಕೂಡ ತಕೊಂಡು ಬಂದೆ. ಎಂತಕ್ಕೆ ಗೊತ್ತುಂಟಾ? ಇಡೀ ಸುಡಿ ಮಾಡಲಿಕ್ಕೆ, ಇಡೀ ಸುಡಿ ಮಾಡಲಿಕ್ಕೆ ಸೋಗೆ ಒಳ್ಳೇದುಂಟಂತ ಗೊತ್ತಿಲ್ಲ, ಒಂದು ಮೂರು ಸಿಕ್ಕಿತು, ಹಾಗೆ ತಂದೆ. ಇವತ್ತಿನ ಭಾನುವಾರದ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದೊಂದಿಗೆ ಸಿಗ್ತೇನೆ. Thank you, thank you so much.